Welcome back to my channel. ಸ್ನೇಹಿತರೆ, ತುಂಬ ಜನ ಒಂದು ಕಮೆಂಟ್ ಮಾಡ್ತಾ ಇರೋದು, ನಾವು ಸಾಲ ಯಾವುದೇ ಒಂದು ರೀತಿಯಲ್ಲೂ ತೀರಿಸೋದಕ್ಕಾಗ್ತಾ ಇಲ್ಲ, ತುಂಬ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಪರಿಹಾರ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇರುತ್ತೆ ಸ್ನೇಹಿತರೆ. ಆದರೆ ಆ ಪರಿಹಾರನ ನಾವು ಮಾಡ್ಕೊಳ್ತೀವ ಅನ್ನೋದೇ ಒಂದು ಪ್ರಶ್ನೆ ಆಗಿರುತ್ತೆ. ತಪ್ಪದೆ ತುಂಬ ವಿಡಿಯೋಗಳಲ್ಲಿ ನಾನು ಸಾಕಷ್ಟು ತಿಳಿಸ್ಕೊಟ್ಟಿದ್ದೀನಿ. ಆದರೆ ಅದನ್ನು ನಾವು ಒಂದು ನಂಬಿಕೆ, ಶ್ರದ್ಧಾಭಕ್ತಿಯಿಂದ ಫಾಲೋ ಮಾಡಬೇಕು. ಆ ಫಾಲೋ ಮಾಡೋದ್ರಿಂದ ಯಾವುದೋ ಒಂದು ನಮ್ಮ ಕೈ ಹಿಡಿಯುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ಸಾಕಷ್ಟು ಜನಕ್ಕೆ ಈ ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಆದಾಯ ನಮಗೆ ಇರುವಷ್ಟೇ ಇದೆ, ಸಂಬಳ ನಾವು ತುಂಬ ಕಡಿಮೆ ತೆಗಿತಾ ಇದ್ದೀವಿ, ಬೇರೆ ಕಂಪ್ನಿಗೆ ನಾವು ಹೋಗೋದಕ್ಕಾಗ್ತಾ ಇಲ್ಲ, ಯಾಕೆ ಅಂದರೆ ನಮಗೆ ಈಗಾಗಲೇ ಏಜ್ ಆಗಿದೆ, ಬೇರೆ ಕಡೆ ತೆಗೆದುಕೊಳ್ಳಲ್ಲ, ತೆಗೆದುಕೊಂಡ್ರೂ ಕಡಿಮೆ ಸಂಬಳ ಕೊಡ್ತಾರೆ. ಈ ರೀತಿ ತುಂಬ ಕಾರಣಗಳಿರುತ್ತೆ ಸ್ನೇಹಿತರೆ. ಜೀವನದಲ್ಲಿ ತುಂಬ ಜನಕ್ಕೆ ನಮಗೆ ಶತ್ರುಗಳಿದ್ದಾರೆ, ಕಾರಣ ಹುಡುಕೊಂಡು ಬಂದು ನಮಗೆ ಯಾವುದೋ ಒಂದು ರೀತಿಯಲ್ಲಿ ಕಾಟ ಕೊಡ್ತಾ ಇರ್ತಾರೆ. ಮನೆಯಲ್ಲೂ ಇರಬಹುದು ಅಥವಾ ಹೊರಗಡೆನೂ ಇರಬಹುದು. ಆದರೆ ಅವರು ನಮ್ಮ ಒಂದು ಕಷ್ಟಕ್ಕೆ ಯಾವ ರೀತಿಯಲ್ಲೂ ಸ್ಪಂದಿಸೋದಿಲ್ಲ ಅನ್ನೋರು ತಪ್ಪದೆ. ಈ ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ತುಳಸಿ ಮ್ಯಾಮ್ ಅಂತಂದ್ಬಿಟ್ಟು, ತುಂಬ thanks madam, ನೀವು ಹೇಳಿಕೊಟ್ಟಿರುವಂತಹ ಪರಿಹಾರಗಳನ್ನು ಮಾಡುತ್ತಾ ಬಂದಿದ್ದೀನಿ, ನಮಗೆ ತುಂಬ ಒಳ್ಳೆಯದಾಗಿದೆ, ಎಲ್ರಿಗೂ ಒಳ್ಳೆಯದಾಗಲಿ, ತುಂಬ ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ನಿಮಗೂ ಅಷ್ಟೇ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ನಿಮ್ಮ ಕುಟುಂಬದ ಮೇಲೆ ಈ ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಯ ಎಷ್ಟೋ ಪರಿಹಾರಗಳನ್ನ, ಬೀಜ ಮಂತ್ರಗಳನ್ನ ಪಠಣೆ ಮಾಡ್ಕೊಂಡಿರೋದ್ರಿಂದ ತುಂಬ ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ಸಾಕಷ್ಟು ಜನ ಪಾಸಿಟಿವ್ ಆಗೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಯಾವ ರೀತಿಯಲ್ಲೂ ಕೂಡ ಪರಿಹಾರಕ್ಕೆ ನಮಗೆ ಪರಿಹಾರ ಮಾಡಿಕೊಂಡ್ರೂ ನಮ್ಗೆ ಆಗ್ತಾ ಇಲ್ಲ ಅನ್ನೋರು ತಪ್ಪದೆ ನೀವು ಎಲ್ಲೋ ಒಂದತ್ರ ಗೊತ್ತಿಲ್ಲದೆ ತಪ್ಪು ಮಾಡ್ತಾ ಇರಬಹುದು. ನೀವು ನಾನ್ ವೆಜ್ ತಿಂದೋ ಅಥವಾ ಮನಸ್ಸು ಒಂದೇ ಹತ್ರ ಕೇಂದ್ರೀಕರಿಸಲು ಆಗದೇ ಇದ್ದರೆ, ಹಾಗೆ ಏನಾದರೂ ಪೀರಿಯಡ್ಸ್ ಆಗಿರುವ ಸಮಯದಲ್ಲಿ ಈ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಬಾರ್ದು. ಗೊತ್ತಿದ್ದೋ ಗೊತ್ತಿಲ್ಲದೋ ಈ ಸಣ್ಣ ಪುಟ್ಟ ತಪ್ಪುಗಳು ನಮ್ಮ ಕಡೆಯಿಂದ ಏನಾದರೂ ಆಗಿದ್ದರೆ ಅದನ್ನು ನಾವು ತಿದ್ದುಕೊಂಡು ಮತ್ತೆ ಪರಿಹಾರಗಳನ್ನ ಮಾಡ್ಕೊಳ್ಬಹುದು ಸ್ನೇಹಿತರೆ. ತೊಂದರೆ ಏನೂ ಇಲ್ಲ, ಭಯಪಡುವ ಅವಶ್ಯಕತೆ ಕೂಡ ಇಲ್ಲ. ಈಗ ಈ ಪರಿಹಾರಕ್ಕೆ ಬೇಕಾಗಿರುವುದು ನಮಗೆ ಶುದ್ಧವಾದ ಒಂದು ತುಪ್ಪ, ಹಸುವಿನ ತುಪ್ಪ ಬೇಕಾಗುತ್ತೆ ನಮಗೆ. ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಾ ಸರ್ವೇ ಸಾಮಾನ್ಯವಾಗಿ ಸಿಗುತ್ತೆ. ಪೂಜಾ ಅಂಗಡಿಗಳಲ್ಲಿ ನಾವು ಕೇಳಿ ತಗೊಳ್ಬೇಕಾಗುತ್ತೆ. ಹಾಗೆ ಒಂದೇ ಒಂದು ಸ್ಪೂನು ನೀವು ಈಗಾಗಲೇ ಬಳಸಿರುವಂಥ ದೀಪನೇ ತೆಗೆದುಕೊಳ್ಳಿ, ತೊಂದರೆ ಏನೂ ಇಲ್ಲ. ಆ ದೀಪಕ್ಕೆ ಒಂದೇ ಒಂದು ಸ್ಪೂನ್ ತುಪ್ಪನ ಹಾಕಿಬಿಟ್ಟು ನೋಡಿ, ಒಂದು ಚಕ್ಕೆ, ನಾವು ಅಡುಗೆ ಮನೆಯಲ್ಲಿ ಬಳಸುವ ವಸ್ತುಗಳನ್ನೇ ಇಲ್ಲಿ ತೋರಿಸ್ತಾ ಇದ್ದೀನಿ.
ಏಳು ನಮಗೆ ಕರಿಮೆಣಸು ಬೇಕಾಗುತ್ತೆ, ಅಂದರೆ ಕಪ್ಪು ಮೆಣಸು, ಕಾಳು ಮೆಣಸು ಅಂತ ಏನು ಹೇಳ್ತೀವಿ ಅದು. ಎರಡು ಏಲಕ್ಕಿ ಬೇಕಾಗುತ್ತೆ. ಇನ್ನು ಕರ್ಪೂರ ಬಂದು ನೀವು ಯಾವ ಕರ್ಪೂರ ತಗೊಳ್ತೀರ, ಪೂಜೆಗೆ ಮುದ್ದೆ ಕರ್ಪೂರ ಇರುತ್ತೆ, ಬಿಲ್ಲೆ ಕರ್ಪೂರ ಇರುತ್ತೆ, ಅದರಲ್ಲಿ ಯಾವುದು ಬೇಕಾದರೂ ನೀವು ತಗೊಳ್ಬಹುದು, ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಈ ಪರಿಹಾರನ ನೀವು ಸಾಧ್ಯವಾದರೆ ಬೆಳಗ್ಗೆನೇ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ, ಬ್ರಾಹ್ಮಿ ಮುಹೂರ್ತದಲ್ಲೇ. ಅಂದರೆ ಈ ವಿಡಿಯೋ ನೀವು ನೋಡಿದ ಮೇಲೆ ಯಾವ ದಿನ ತಯಾರಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಿಮಗೆ ಇರುತ್ತೆ. ನೀವು ಈ ಪರಿಹಾರನ ಬಂದು ಶುಕ್ರವಾರದ ಸಮಯದಲ್ಲಿ ಹಾಗೂ ಮಂಗಳವಾರದ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ. ಇದನ್ನು ರೆಡಿ ಮಾಡಿಕೊಂಡು ನಾವು ಹೆಂಗಿದ್ರು ಶುಕ್ರವಾರದ ಸಮಯ ಪೂಜೆಗೆ ಎಲ್ಲರೂ ಸಿದ್ಧತೆ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಈ ರೀತಿ ಮಾಡಿಕೊಂಡು ಅದನ್ನು ಸುಡಿ ಸ್ನೇಹಿತರೆ. ಕರ್ಪೂರ ಎರಡು ತೋರಿಸಿದ್ದೀನಿ, ನೀವು ಇನ್ನಷ್ಟು ಹಾಕ್ಕೊಂಡು ಸುಡಬಹುದು. ಆ ಸುಡೋದನ್ನ ನೀವು ಹಾಲಲ್ಲಿ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಆ ದೀಪನ ಈ ವಸ್ತುಗಳನ್ನೆಲ್ಲ ಹಾಕಿ ಅದನ್ನು ಸುಡಿ. ಆ ಒಂದು ಹೊಗೆ ಏನಿರುತ್ತೆ ಅದು ನಿಮ್ಮ ಮನೆಯ ಮೂಲೆ ಮೂಲೆಗೂ ಹೋಗುತ್ತೆ. ನಮ್ಮ ಮನೆಯೇ ನಮಗೆ ದೇವಾಲಯ ಅಂತ ಹೇಳ್ತೀವಿ ಸ್ನೇಹಿತರೆ. ಪ್ರತಿಯೊಂದಕ್ಕೂ ಅಷ್ಟೇ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನೆಗೆಟಿವಿಟಿ ಇದೆ ಅಂದರೆ ನಮ್ಮ ಜೀವನದಲ್ಲಿ ನಾವು ಏಳಿಗೆ ಆಗಲು ಸಾಧ್ಯನೇ ಇಲ್ಲ. ಅದಕ್ಕೆ ಮನೆಯಲ್ಲಿ ನಾವು ಯಾವಾಗಲೂ ಅಷ್ಟೇ ಒಂದು ಪಾಸಿಟಿವ್ ವೈಬ್ಸ್ನ ತುಂಬಿಸ್ಕೊಂಡಿರಬೇಕು. ಈ ಪ್ರಯತ್ನನ ನೀವು ಮಾಡಿ, ಹಾಗೆ ನಿಮ್ಮ ಶತ್ರುಗಳು ಕೂಡ ನಿಮಗೆ ದೂರ ಆಗ್ತಾರೆ. ನಿಮ್ಮಿಂದ ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ಕೊಡೋದಕ್ಕೂ ಭಯ ಪಡಬೇಕು. ಆ ರೀತಿ ಒಂದು ಆ ತಾಯಿಯ ಆಶೀರ್ವಾದ ಸಿಗುತ್ತೆ. ಇಷ್ಟು ಸರಳವಾಗಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.